BPL ಕಾರ್ಡ್ದಾರರಿಗೆ ಸಿದ್ದು shock, 30 lakh Ration Card cancel. ನಮಸ್ಕಾರ ಸ್ನೇಹಿತರೆ, BPL card ಏನಿದು? ನಮ್ಮ ರಾಜ್ಯದಲ್ಲಿ ಸರ್ಕಾರದ ಯೋಜನೆಗಳ ತಿಜೋರಿಯನ್ನು ಓಪನ್ ಮಾಡಿ ಬೆನಿಫಿಟ್ ತಗೊಳ್ಳೋಕೆ ಜನರಿಗೆ ಬೀಗದ ಕೈ ಥರ ಇದು. ಇದಿದ್ರೆ ಸಿಗುತ್ತೆ ಅನ್ನೋ ಥರದಲ್ಲಿ. ಇಂಥ BPL ಕಾರ್ಡ್ಗಳ ವಿಚಾರದಲ್ಲಿ ರಾಜ್ಯ ಸರ್ಕಾರ ದೊಡ್ಡ ಹೆಜ್ಜೆ ಇಟ್ಟಿದೆ. ಬರೋಬ್ಬರಿ 30 ಲಕ್ಷ BPL ಕಾರ್ಡ್ಗಳನ್ನು ರದ್ದು ಮಾಡೋಕೆ ಮುಂದಾಗಿದೆ. ಬಹಳ ಜನರ BPL ಕಾರ್ಡ್ಗಳು ಆಲ್ರೆಡಿ ದಿಢೀರಂತ ಕ್ಯಾನ್ಸಲ್ ಆಗ್ತಿವೆ. ಈಗ ಆಲ್ರೆಡಿ 4 ಲಕ್ಷ ಕಾರ್ಡ್ಗಳು ರದ್ದಾಗಿವೆ. ಕೆಲವೊಬ್ಬರಿಗೆ ಅಕ್ರಮ BPL card ಇಟ್ಕೊಂಡಿದ್ದಾರೆ ಅಂತ ಲಕ್ಷ ಲಕ್ಷ ರೂಪಾಯಿ ದಂಡ ಕಟ್ಟಿ ಅಂತ ನೋಟಿಸು ಬರ್ತಾ ಇದೆ. ಇದು ರಾಜ್ಯದಲ್ಲಿ ಭಾರಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಸಿದ್ದು ಸರ್ಕಾರ ಈ BPL mega ಆಪರೇಷನ್ಗೆ ಕೈ ಹಾಕಿರೋದು ಯಾಕೆ? BPL ಪರಿಷ್ಕರಣೆ ಒಂದೇ ಉದ್ದೇಶನ ಅಥವಾ ಇದರ ಹಿಂದೆ ರಾಜಕೀಯ ಲೆಕ್ಕಾಚಾರ ಏನಾದರೂ ಅಡಗಿದೆಯಾ? ಈಗ ಯಾರ್ಯಾರ ಕಾರ್ಡ್ ರದ್ದಾಗುತ್ತೆ, ಅಸಲಿಗೆ BPL card ಯಾರಿಗೆ ಸಿಗಬೇಕು, BPL ಕಾರ್ಡ್ಗಿರೋ ಮಾನದಂಡಗಳು ಯಾವುದು ಅನ್ನೋದನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. BPL ಅಂದರೆ ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಿರೋರು ಅಂತ ಅರ್ಥ. ಬಡವರನ್ನ ಗುರುತಿಸೋಕೆ ಭಾರತದಲ್ಲಿ ಬೆಂಚ್ ಮಾರ್ಕ್. ಇಂಥವರಿಗೆ ಸರ್ಕಾರಿ ಯೋಜನೆಗಳನ್ನು ತಲುಪಿಸೋಕೆ ರಾಜ್ಯ ಸರ್ಕಾರಗಳು BPL ಕಾರ್ಡ್ಗಳನ್ನು ಕೊಡ್ತವೆ. ಸಾಮಾನ್ಯವಾಗಿ ಆಹಾರ ಇಲಾಖೆ ಈ ಕಾರ್ಡ್ಗಳನ್ನು ವಿತರಣೆ ಮಾಡುತ್ತೆ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯ ಮಾನದಂಡ ಇದೆ. ಅದೇ ರೀತಿ Karnataka ದಲ್ಲೂ ಕೂಡ ಸುಮಾರು 1.25 ಕೋಟಿ 1.25 ಕ್ರೋರ್ BPL ಕಾರ್ಡ್ಗಳಿವೆ. ಈಗ ಅದರಲ್ಲಿ ಸುಮಾರು 22.62 ಲಕ್ಷ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಕೆಲ ಸರ್ಕಾರಿ ಮೂಲಗಳ ಪ್ರಕಾರ ಈ ಸಂಖ್ಯೆ 30 ಲಕ್ಷ ಕೂಡ ದಾಟಬಹುದು. ಈ ಸಂಬಂಧ ಕಳೆದ ಜೂನ್ನಲ್ಲಿ ಸರ್ಕಾರ ಮಾಜಿ ಸಚಿವ Congress ನಾಯಕ RV Deshpande ನೇತೃತ್ವದಲ್ಲಿ ಒಂದು ಪರಿಶೀಲನಾ ಸಮಿತಿಯನ್ನು ಕೂಡ ರಚನೆ ಮಾಡಿತ್ತು. ಈ ಸಮಿತಿ ಇನ್ನೂ ತನ್ನ ವರದಿಯನ್ನು ಕೊಟ್ಟಿಲ್ಲ, ಆದರೆ ಕೆಲ ಉಪಸಮಿತಿಗಳನ್ನು ರಚಿಸಿತ್ತು. ಆದರೆ ಸಮಿತಿ ವರದಿ ಬರೋಕ್ಕೂ ಮೊದಲೇ BPL ಕಾರ್ಡ್ನ ಡಿಲೀಟ್ ಮಾಡೋ ಪ್ರಾಸೆಸ್ ಶುರುವಾಗಿ ಹೋಗಿದೆ. ಹಾಗಿದ್ರೆ ಯಾರ್ಯಾರ ಕಾರ್ಡ್ಗಳು ರದ್ದಾಗಲಿವೆ? Karnataka ದಲ್ಲಿ ಆಹಾರ ಇಲಾಖೆ 2017ರಲ್ಲಿ ವೃತ್ತಿ, ಆದಾಯ, ವಾಹನ, ಭೂಮಿ ಆಧಾರದ ಮೇಲೆ ಕ್ರೈಟೀರಿಯಾ ಸೆಟ್ ಮಾಡಿದೆ. ಅದರಂತೆ BPL card ಪಡಿಬೇಕು ಅಂತ ಇರೋರು ಸರ್ಕಾರಿ, ಅರೆ ಸರ್ಕಾರಿ ನೌಕರರು ಆಗಿರೋ ಹಾಗಿಲ್ಲ. ರಾಜ್ಯ, ಕೇಂದ್ರ ಎಲ್ಲೂ ಸರ್ಕಾರಿ ಜಾಬಲ್ಲಿ ಇರಂಗಿಲ್ಲ. ನಿಮ್ಮ ಕುಟುಂಬದಲ್ಲಿ ಅಣ್ಣ, ತಮ್ಮ, ಮಗ ಯಾರೇ ಸರ್ಕಾರಿ ಹುದ್ದೆಯಲ್ಲಿದ್ದರೂ ಕೂಡ ನಿಮ್ಮ ಫ್ಯಾಮಿಲಿ BPL ಕಾರ್ಡ್ಗೆ ಅರ್ಹ ಆಗಲ್ಲ. ಅರೆ ಸರ್ಕಾರಿ ಅಂದರೆ ಗುತ್ತಿಗೆ ನೌಕರ ಆದರೂ ಕೂಡ BPL card ಸಿಗಲ್ಲ. ಸರ್ಕಾರ ಅಥವಾ ಸರ್ಕಾರದಿಂದ ಅನುದಾನ ಪಡಿತಿರೋ ಸಂಸ್ಥೆ ಅಥವಾ ಮಂಡಳಿ, ನಿಗಮ ಯಾವುದರಲ್ಲೂ ಕೆಲಸ ಮಾಡ್ತಿದ್ರೂ ಸಿಗಲ್ಲ. ಅವ್ರ ಕಾರ್ಡ್ ಇದ್ರೂ ರದ್ದಾಗತ್ತೆ. ಕಳೆದ ವರ್ಷ ಈ ರೀತಿ 60,000 ರಿಂದ 70,000 ನೌಕರರ ಕಾರ್ಡನ್ನು ಕ್ಯಾನ್ಸಲ್ ಮಾಡಲಾಗಿತ್ತು.
ವಾರ್ಷಿಕ ಆದಾಯ 1.20 ಲಕ್ಷ ಮೀರಿರಬಾರ್ದು. ಏನೋ ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯ 1,20,000 ರೂಪಾಯಿ ದಾಟಿದ್ರೆ ಅವರ ಕುಟುಂಬ ಕೂಡ BPLಗೆ ಅರ್ಹ ಅಲ್ಲ. ಅದೇ ರೀತಿ ಆದಾಯ ತೆರಿಗೆ, ವ್ಯಾಟ್, ವೃತ್ತಿ ತೆರಿಗೆ ಪಾವತಿಸಿರೋ ಕುಟುಂಬ ಕೂಡ ಅನರ್ಹ ಆಗತ್ತೆ. ಏನೋ ಪಿಂಚಣಿದಾರರನ್ನ ಒಳಗೊಂಡಿರೋ ಕುಟುಂಬಗಳು ಗ್ರಾಮೀಣ ಪ್ರದೇಶದಲ್ಲಿ ಮಾಸಿಕ 10,000 ರೂಪಾಯಿ, ನಗರ ಪ್ರದೇಶದಲ್ಲಿ 15,000ಕ್ಕಿಂತ ಹೆಚ್ಚು ಆದಾಯ ಗಳಿಸೋ ಸದಸ್ಯರಿದ್ರೆ ಅವರ BPL card ಕೂಡ ಡಿಲೀಟ್ ಆಗತ್ತೆ. ಎಕರೆಗಿಂತ ಹೆಚ್ಚು ಜಮೀನು ಇರಬಾರ್ದು. ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟೇರ್ ಅಂತ ಹೆಚ್ಚು ಜಮೀನು ಹೊಂದಿರೋ ಕುಟುಂಬ ಕೂಡ BPLಗೆ ಅರ್ಹ ಅಲ್ಲ. ಇದು ಒಣಭೂಮಿ ಆಗಿರ್ಬೋದು, ನೀರಾವರಿ ಭೂಮಿ ಆಗಿರ್ಬೋದು, ಅಷ್ಟು ಡಿಫರೆನ್ಸ್ ಆಗಲ್ಲ. ನಗರ ಪ್ರದೇಶದಲ್ಲಿ 1,000 ಚದರ ಅಡಿ ವಿಸ್ತೀರ್ಣಕ್ಕಿಂತ ಹೆಚ್ಚಿನ ಮನೆ ಇರಬಾರ್ದು. ಇಷ್ಟು ದೊಡ್ಡ ಸ್ವಂತ ಮನೆ ಹೊಂದಿರೋ ಕುಟುಂಬಗಳು ಕೂಡ BPL card ಪಡೆಯೋಕೆ ಅರ್ಹರಲ್ಲ. ನಿಮಗೆ ಆಶ್ಚರ್ಯ ಆಗಬಹುದು, ನಗರ ಪ್ರದೇಶದಲ್ಲಿ 4 ಗೋಡೆ ಹೊಂದಿರುವಂತಹ 3 ಕೋಣೆ ಪಕ್ಕಾ ಮೇಲ್ಛಾವಣಿ ಹೊಂದಿರೋ ಕುಟುಂಬ ಕೂಡ BPLಗೆ ಅನರ್ಹ ಆಗುತ್ತೆ. 4 ಚಕ್ರದ ವೈಟ್ ಬೋರ್ಡ್ ವಾಹನ ಇರಬಾರ್ದು. ಏನೋ 4 ಚಕ್ರದ ವಾಹನ ಹೊಂದಿರೋ ಎಲ್ಲ ಕುಟುಂಬಗಳು ಪಡಿತರ ಚೀಟಿಗೆ ಅರ್ಹ ಅಲ್ಲ. ಆದರೆ ಇಲ್ಲಿ ಜೀವನೋಪಾಯಕ್ಕಾಗಿ ಅಂದರೆ ಸ್ವತಃ ಓಡಿಸೋ ಒಂದು ವಾಣಿಜ್ಯ ವಾಹನ, tractor, maxi cab, taxi, yellow board ಹೊಂದಿದ್ರೆ ಅವರಿಗೆ ವಿನಾಯಿತಿ ಇದೆ ಈ ಕಂಡೀಷನ್ನಿಂದ. 150 ಯೂನಿಟ್ ವಿದ್ಯುತ್ ಬಳಸ್ತಿರಬಾರ್ದು. ತಿಂಗಳಿಗೆ 150 ಯೂನಿಟ್ಗಿಂತ ಹೆಚ್ಚು ಕರೆಂಟ್ ಬಳಸ್ತಿರೋ ಕುಟುಂಬಗಳು ಕೂಡ BPL ಕಾರ್ಡನ್ನು ಕಳ್ಕೊಳ್ತಾರೆ. ಅಂದರೆ ಅವ್ರ ಹತ್ರ ಜಾಸ್ತಿ ಕರೆಂಟ್ ಬಳಸುವಂತಹ ಈ ಸ್ವಲ್ಪ ಲಕ್ಸುರಿ ಗೂಡ್ಸ್ ಎಲ್ಲ ಇರುತ್ತೆ, washing machine, refrigerator, iron box, fan ಇದೆಲ್ಲ ಇಟ್ಕೊಂಡಿರ್ತಾರೆ. ಅವರು ಬಡವರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೂ ಕೂಡ ಕೊಡೋದಿಲ್ಲ BPL ಅಂತ ಸರ್ಕಾರದ ನಿಯಮ ಇದೆ. 4 ಲಕ್ಷ ಕಾರ್ಡ್ ಆಲ್ರೆಡಿ ರದ್ದು, Kalaburagi ಯಲ್ಲೇ ಹೆಚ್ಚು ಕಾರ್ಡ್ ಕ್ಯಾನ್ಸಲ್. ದೇಶಪಾಂಡೆ ಸಮಿತಿ ರಿಪೋರ್ಟ್ ಕೊಡದೇ ಇದ್ರೂ ಕೂಡ ಆಗಸ್ಟ್ನಲ್ಲಿ ಸರ್ಕಾರದ ಇ ಗವರ್ನೆನ್ಸ್ ಇಲಾಖೆ ಆಹಾರ ಪಡಿತರ ಚೀಟಿ ಕುರಿತು ಆಹಾರ ಇಲಾಖೆಗೆ ಒಂದು ರಿಪೋರ್ಟ್ ಕೊಟ್ಟಿದೆ. ಈ ರಿಪೋರ್ಟ್ ಇಟ್ಕೊಂಡೇ ಸರ್ಕಾರ BPL card ರದ್ದುಗೊಳಿಸ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಗವರ್ನೆನ್ಸ್ ಇಲಾಖೆ ಮಾಹಿತಿ ಪ್ರಕಾರ 22.62 ಲಕ್ಷ ಅನರ್ಹ BPL ಕಾರ್ಡ್ಗಳು ರಾಜ್ಯದಲ್ಲಿವೆ. ಅಂದರೆ ಹಾಲಿ ಇರುವ ಕಾರ್ಡ್ ಪೈಕಿ 18% ಕಾರ್ಡ್ ಡಿಲೀಟ್ ಆಗ್ತವೆ. ಅದರಲ್ಲೂ Kalaburagi ಜಿಲ್ಲೆಯಲ್ಲೇ ಅತಿ ಹೆಚ್ಚು ಅನರ್ಹರಿಗೆ BPL card ಕೊಟ್ಟಿರೋ ಮಾಹಿತಿ ಇದೆ. ಸುಮಾರು 78,000ಕ್ಕೂ ಅಧಿಕ ಅನರ್ಹ BPL ಕಾರ್ಡಲ್ಲಿದೆ ಅಂತ ಹೇಳಲಾಗ್ತಿದೆ. ಅದೇ ರೀತಿ ಬೆಂಗಳೂರಲ್ಲಿ 65,000ಕ್ಕೂ ಅಧಿಕ ಅನರ್ಹ BPL card ಇದೆ ಅಂತ. ಅಲ್ಲದೆ ಈ ಗವರ್ನೆನ್ಸ್ ತನ್ನ ರಿಪೋರ್ಟ್ನಲ್ಲಿ ಈ ಕಾರ್ಡ್ಗಳನ್ನು ಯಾಕೆ ರದ್ದು ಮಾಡಬೇಕು ಅನ್ನೋದಕ್ಕೆ ಕಾರಣ ಕೂಡ ಕೊಟ್ಟಿದೆ. ಅದರಲ್ಲಿ ಸುಮಾರು 10,54,000 ಕುಟುಂಬಗಳ ಆದಾಯ 1.2 ಲಕ್ಷ ರೂಪಾಯಿಗಿಂತ ಜಾಸ್ತಿ ಇದೆ. 1 ಲಕ್ಷ ಕುಟುಂಬಗಳಲ್ಲಿ ಆದಾಯ ತೆರಿಗೆ ಪಾವತಿ ಮಾಡೋರಿದ್ದಾರೆ. ಇನ್ನು 4,272 ಕುಟುಂಬಗಳಲ್ಲಿ ಸರ್ಕಾರಿ ನೌಕರರಿದ್ದಾರೆ. ಅಲ್ಲದೆ ಇನ್ನೂ 10,97,000 ಕಾರ್ಡ್ಗಳನ್ನು ವಿವಿಧ ಕಾರಣಗಳಿಂದ ಕ್ಯಾನ್ಸಲ್ ಮಾಡಬೇಕು, ಮಾನದಂಡಗಳನ್ನು ಪೂರೈಸ್ತಿಲ್ಲ ಅಂತ ಈ ಗವರ್ನೆನ್ಸ್ ಹೇಳಿದೆ. ಈಗ ಆಲ್ರೆಡಿ ಕಳೆದೊಂದು ವರ್ಷದಲ್ಲಿ ಸುಮಾರು 3.41 ಲಕ್ಷ ಕಾರ್ಡ್ಗಳನ್ನು ಆಲ್ರೆಡಿ ಡಿಲೀಟ್ ಮಾಡಲಾಗಿದೆ. ಅಲ್ಲದೆ ಸುಮಾರು 60,000 ಜನರ BPL ಕಾರ್ಡ್ಗಳು APL ಆಗಿ ಕನ್ವರ್ಟ್ ಆಗಿವೆ.
ಈಗ ಇನ್ನೂ 22 ಲಕ್ಷ ಪಡಿತರ ಪಟ್ಟಿಯಿಂದ ತೆಗೆದುಹಾಕೋಕೆ ಆಹಾರ ಇಲಾಖೆ ಮುಂದಾಗಿದೆ. ಇಲ್ಲಿ ತುಂಬ ಪಾಲಿಟಿಕ್ಸ್ ಕೂಡ ನಡೀತಾ ಇದೆ. ಸರ್ಕಾರ ಅನರ್ಹರಿಗೆ ಸಿಗಬಾರ್ದು, ಅರ್ಹರಿಗೆ ಮಾತ್ರ ಸಿಗಬೇಕು ಅಂತ ಹೇಳ್ತಾ ಇದೆ. ಆದರೆ ಬಿಜೆಪಿ ಮತ್ತು ಪ್ರತಿಪಕ್ಷಗಳು Guarantee ಗೆ ದುಡ್ಡಿಲ್ಲ, 7,763 ಕೋಟಿ ರೂಪಾಯಿ ಬರೀ Annabhagya ಕ್ಕೆ ಇವ್ರಿಗೆ ಬೇಕು, ಅದಕ್ಕೆ BPL card ಬೇಕೇ ಬೇಕು, ಅದಕ್ಕೋಸ್ಕರ ಕಟ್ ಮಾಡ್ತಿದ್ದಾರೆ ಅಂತೆಲ್ಲ ಟೀಕೆ ಟಿಪ್ಪಣಿ ಮಾಡಲಾಗ್ತಿದೆ. ಸಾಲ ತಗೊಳ್ಳೋಕೆ IT returns file ಮಾಡಿದವ್ರದ್ದು ಈಗ ಕ್ಯಾನ್ಸಲ್ ಆಗ್ತಿದೆ ಅಂತೆಲ್ಲ ಈಗ ಆರೋಪಗಳನ್ನು ಮಾಡಲಾಗ್ತಿದೆ. ಆರೋಪ ಪ್ರತ್ಯಾರೋಪಗಳು ಏನೇ ಇದ್ರೂ ಕೂಡ ಅನರ್ಹರಿಂದ BPL ಕಾರ್ಡನ್ನು ತೆಗೆದುಕೊಂಡು APL card ಕೊಟ್ಟರೆ ಏನೂ ತಪ್ಪಿಲ್ಲ, ಅದು ಆಗಬೇಕಾಗಿರೋ ಕೆಲಸ. BPL below poverty line, ನಿಜ ನಮ್ಮಲ್ಲಿ ಈಗ ನಮಗೆ ಎಷ್ಟಿದ್ರೂ ಇರಲಿ ಅಂತ ಅನಿಸುತ್ತೆ. ಅವ್ರ ಹತ್ರ ಅಷ್ಟು ದೊಡ್ಡ ಕಾರ್ ಇದೆ, ಅವರೇ ಇಟ್ಕೊಂಡಿದ್ದಾರೆ, ನಾವು ಯಾಕೆ ಬಿಟ್ಕೊಡ್ಬೇಕು ಅಂತ ಹೇಳೋದು ನೀವು ತುಂಬ ಜನ ಹೇಳೋದು ಕೇಳಿರ್ಬೋದು. ಆದರೂ ಕೂಡ ಸ್ನೇಹಿತರೆ, ನಿಜ ನಮಗೆ ಸಾಕು ಅಂತ ಅನ್ನಿಸ್ತೇ ಇರ್ಬೋದು. ನಮಗೆ ಈಗಿರುವಂಥ ನಮ್ಮ ಆರ್ಥಿಕ ಪರಿಸ್ಥಿತಿ ಇಲ್ಲ, ಇನ್ನೂ ನಮಗೆ ಮೇಲಕ್ಕೆ ಹೋಗಬೇಕು, ಉದ್ಧಾರ ಆಗಬೇಕು, ನಾವಿನ್ನೂ ಅಷ್ಟು ಗಟ್ಟಿಮುಟ್ಟಾಗಿಲ್ಲ ಆರ್ಥಿಕವಾಗಿ ಅಂತ ಅನ್ನಿಸ್ತಿರ್ಬೋದು. ಆದರೆ ಸಮಾಜದಲ್ಲಿ ಏನೂ ಸಿಗದಿರೋರು ಇನ್ನೂ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಆ ಬೆನಿಫಿಟೆಲ್ಲ ಅವ್ರಿಗೆ ಸಿಗಬೇಕಾಗಿರೋದು. ಸೊ ಅನರ್ಹರು ಯಾರಾದರೂ ತಗೊಳ್ತಾ ಇದ್ದರೆ ಅರ್ಹರ ಹಕ್ಕನ್ನು ಕಿತ್ಕೊಂಡು ತಿನ್ನಂಗಾಗತ್ತೆ. ಹಾಗಾಗಿ ಓಕೆ, ನಮ್ಮ ಪ್ರಕಾರ ನಾವು ದೊಡ್ಡ ಶ್ರೀಮಂತರಿನ್ನೂ ಆಗಿಲ್ಲದೆ ಇರಬಹುದು, ಆದರೆ BPL card ಬಿಡೋ ಸಾಮರ್ಥ್ಯ ಇದ್ದರೆ ಬಿಟ್ಟರೆ ಒಳ್ಳೆಯದೇ. ಹಾಗಾಗಿ ಸರ್ಕಾರ ಯಾರಿಗೆಲ್ಲ ಅನರ್ಹರಿ ಸಿಕ್ಕಿದೆ ಅದನ್ನು ಹುಡುಕಿ ಹುಡುಕಿ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ತಾ ಇದ್ದರೆ ಅದನ್ನು ಸಪೋರ್ಟ್ ಮಾಡಬೇಕಾಗಿರೋ ವಿಚಾರ ಅದು. ಈ ಪ್ರಕ್ರಿಯೆಯಲ್ಲಿ ಯಾರ್ದಾರ್ದು ಅರ್ಹರ್ದು ಮಿಸ್ ಆಗಿದ್ರೆ ಅವ್ರಿಗೊಂದು ಅವಕಾಶ ಕೊಡಬೇಕು, ಮತ್ತೆ ಅಪೀಲ್ ಮಾಡಿಕೊಂಡು ಅವರ ಅರ್ಹತೆಯನ್ನು ಅವರು ಸಾಬೀತು ಮಾಡಿಕೊಂಡು ಮತ್ತೆ ಅಪ್ಲೈ ಮಾಡೋಕೆ ಅವ್ರಿಗೊಂದು ಅವಕಾಶನೂ ಕೊಡಬೇಕು. ಅದರ್ವೈಸ್ ಒಂದು ರೌಂಡ್ ಕ್ಲೀನಪ್ ಮಾಡಿ ಸರ್ಕಾರದ ಖಜಾನೆ ಮೇಲೆ ಆಗ್ತಿರೋ ಹೊರೆಯನ್ನು ತಪ್ಪಿಸೋಕೆ ಒಂದು ರೌಂಡ್ ಕ್ಲೀನಪ್ ಮಾಡೋದು ಒಳ್ಳೆಯದೇ. ನಿಜ, ರಾಜಕಾರಣಿಗಳು ಲೂಟಿ ಮಾಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಅದು ಕಾಣಲ್ವ ನಿಮಗೆ, ಅದೆಲ್ಲದೂ ಸರಿ, ಅದು ಸರಿ ಅಂತ ಹೇಳ್ತಿಲ್ಲ ನಾವು. ಹಾಗಂತ ಅವ್ರು ಹಂಗೆ ಮಾಡ್ತಾರೆ ಅಂಥೇಳಿ ಅನರ್ಹರು ಕೂಡ BPL card ತಗೊಳ್ತೀವಿ ಅಂತ ಹೇಳಿದ್ರೆ ಅದು ಅಷ್ಟು ಸೂಕ್ತ ಅಲ್ಲ. ದೇಶ ಪ್ರೋಗ್ರೆಸ್ ಆಗಬೇಕು ಹೋಗ್ತಾ ಹೋಗ್ತಾ ಆ್ಯಸ್ ಎ ಸೊಸೈಟಿ ನಾವು ಅಂತ ಹೇಳಿದ್ರೆ ಅರ್ಹರಿಗೆ ಸಿಗಬೇಕಾಗಿದ್ದು ಸಿಗ್ತಾ ಹೋಗಬೇಕು. ಸ್ವಲ್ಪ ಸಮಾಜದಲ್ಲಿ ಒಂದೊಂದೇ ಹೆಜ್ಜೆ ಇಡ್ತಾ ಮುಂದಕ್ಕೆ ಬಂದಿರೋರು ಮಾಡಬೇಕಾದ ತ್ಯಾಗಗಳನ್ನು ಕೂಡ ಮಾಡ್ತಾ ಹೋಗಬೇಕು. ಕೆಲವರಿಗೆ ಟ್ಯಾಕ್ಸ್ ಕಟ್ಟೋಕೆ ಇಷ್ಟ ಇರೋದಿಲ್ಲ, ಟ್ಯಾಕ್ಸ್ ಕಟ್ಟೋದನ್ನೇ ದೊಡ್ಡ ಪ್ರಾಬ್ಲಮ್ ಅಂತ ಅಂದ್ಕೊಂಡಿರ್ತಾರೆ. ನಾವು ಕಮೆಂಟ್ಸ್ ಮಾಡೋದನ್ನು ಕೂಡ ನೋಡಿದ್ದೀವಿ. ನಾವೇನು ಸರ್ವಿಸೇ ಯೂಸ್ ಮಾಡಲ್ಲ, ನಾನು ರೋಡಲ್ಲೇ ಹೋಗಲ್ಲ, ನಾನು ಕೂತಲ್ಲೇ ಇರ್ತೀನಿ, ಆದರೂ ನಾನು ಟ್ಯಾಕ್ಸ್ ಕಟ್ಟಬೇಕು, ನಾನು ಕಷ್ಟಪಟ್ಟು ದುಡಿಯೋ ಟ್ಯಾಕ್ಸ್ ಕಟ್ಟಬೇಕಾ, ನಾನು ಸರ್ಕಾರ ಸರ್ವಿಸ್ ಯೂಸ್ ಮಾಡಲ್ಲ ಅಂತಲೇ ಹೇಳೋದು ನೋಡ್ತಿರ್ತೀವಿ. ಆದರೆ ಓಕೆ, ನೀನು ಈಗ ಮೋಸ್ಟ್ಲಿ ಪ್ರೈವೇಟ್ ಸ್ಕೂಲಲ್ಲಿ ನೀನು ನಿನ್ನ ಮಕ್ಕಳನ್ನು ಕಳಿಸ್ತಾ ಇರ್ಬೋದು, ಅಥವಾ ನೀನು ಎಲ್ಲ ಕಂಪ್ಲೀಟ್ ಪ್ರೈವೇಟ್ ಸರ್ವಿಸಸ್ನ ಯೂಸ್ ಮಾಡ್ತಿರ್ಬೋದು. ಆದರೆ ಒಂದು ಕಾಲ ಇತ್ತಲ್ಲ, ನಿನ್ನ ಅಜ್ಜ ಅಜ್ಜಿ ಅಪ್ಪ ಅಮ್ಮ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರ್ಬೋದಲ್ವ? ಅಥವಾ ನೀನು ಕೂಡ ಇಷ್ಟು ಶ್ರೀಮಂತನಾಗೋಕ್ಕಿಂತ ಮುಂಚೆ ಒಂದು ಟೈಮ್ನಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಫ್ರೀ ಅಥವಾ ಆಲ್ಮೋಸ್ಟ್ ಫ್ರೀ ಥರದ ಶಿಕ್ಷಣವನ್ನು 500 400 500 ರೂಪಾಯಿಗೆ ಕಂಪ್ಲೀಟ್ ಎಜುಕೇಷನ್ ಮುಗಿಯೋ ರೀತಿಯ ಶಿಕ್ಷಣವನ್ನು ಪಡೆದು ಬಂದಿರ್ಬೋದಲ್ಲ.
ಬಟ್ 500 ರೂಪಾಯಿಗೆಲ್ಲ ಶಿಕ್ಷಣ ಸಿಗಲ್ವಲ್ಲ, ಲೆಕ್ಚರರ್ಸಿಗೆ, ಬಿಲ್ಡಿಂಗಿಗೆಲ್ಲ ತುಂಬ ಖರ್ಚಾಗುತ್ತಲ್ಲ, ಅದೆಲ್ಲ ಆವಾಗ ಟ್ಯಾಕ್ಸ್ ಪೇ ಮಾಡಿದವ್ರ ದುಡ್ಡಿಂದನೇ ಅದು ಬಂದಿರುತ್ತಲ್ಲ. ಸೊ ಅದೆಲ್ಲ ಮೈಂಡಲ್ಲಿ ಇಟ್ಕೋಬೇಕು ಆಸ್ ಎ ಸೊಸೈಟಿ ನಾವು. ಹಾಗಾಗಿ ಅರ್ಹರಿಗೆ ಮಾತ್ರ ಸಿಗಬೇಕು ಅನ್ನೋದಕ್ಕೆ ನಮ್ಮ ಬೆಂಬಲ ಕೂಡ ಇದೆ. Thank you so much. ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.